ಕಾಂಪ್ಲಿಮೆಂಟ್ಸ್ ಕಾಮೆಂಟ್ಸ್ ಸಿಗುತ್ತೆ ಪ್ರಿಯಾ ಅವರಿಂದ ಎಲ್ಲ ಪ್ರೋಗ್ರಾಮ್ ನೋಡಿ. ಯಾಕೆಂದ್ರೆ ನಿಮ್ಮ ಕಾಸ್ಟ್ಯೂಮ್ಸ್ ಒಂದೊಂದು ಸರಿ ಚೆನ್ನಾಗಿರುತ್ತೆ, ಒಂದೊಂದು ಸರಿ ತೂ ಸುದೀಪ್ ಯಾಕಾದ್ರೂ ಇದನ್ನು ಹಾಕೊಂಡ್ರು ಅಂತ ನಾವು ಅನ್ಕೊಂತೀವಿ. ನಾನು ನಾನು ಇದನ್ನು ಹೇಳ್ತೀನಿ, ಯಾಕೆಂದ್ರೆ ನಿಮ್ಮ
ಹಂಗೆ ಬಂದಾಗೆಲ್ಲ ಬಾಳೆಯಲ್ಲಿ ನೆನ್ಸ್ಕೊಳ್ಳಿ.
ಇಲ್ಲ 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 ನಾನು ಬಾಳೆ ಎಲೆ ನೆನೆಸ್ಕೊಳಕ್ ಏಜ್ ಅಲ್ಲ, ನಾನು ಸೀನಿಯರ್ ಸಿಟಿಸನ್.
ಇಲ್ಲ ಮೇಡಮ್, ಅಯ್ಯೋ ಚಿಚಿ, ಆ ಥರ ಅಲ್ಲ. ಅವಾಗ ಅಯ್ಯೋ ಆ ಥರ ಹೇಳಿಲ್ಲ. ಅವಾಗ ನಿಮಗೆ ಅನ್ಸುತ್ತೆ ಅಟ್ಲೀಸ್ಟ್ ಬಟ್ಟೆ ಹಾಕೊಂಡ್ ಬಂದಿದ್ದಾರೆ ಬಿಡ ಅವಾಗ ಅಂತ ಅನ್ಸುತ್ತೆ ನಿಮಗೆ. ಇಲ್ಲ ಮೇಡಮ್, ಸಿ ಸಿ ಇವ ಎಸ್ ಮೇಡಮ್, ಚಿಚಿ ಮ್ಯಾಮ್, ನಾ ಏನ್ ಮೇಡಮ್ ನೀವು, ನಾನು ಇವ್ರು ಕೇಳಿದಕ್ಕೆ ನಾನು ನಿಮಗೆ ಆ ಥರ ಹೇಳ್ತಿಲ್ಲ.
ಏ ನಾನು ಸೀನಿಯರ್ ಸಿಟಿಸನ್, ಹಂಗೆಲ್ಲ ಯೋಚನೆ ಮಾಡಲ್ಲ.
ಏನಂದ್ರೆ ಕೆಲವು ಟೈಮ್ ಏನಾಗುತ್ತೆ, ಆ, ನನ್ನ designers they are also human being. ಎಲ್ಲೋ ಒಂದ್ ಕಡೆ ಕೆಲವು ಟೈಮ್ ಸರಿ ಅನ್ಸುತ್ತೆ, ಚೆನ್ನಾಗಿ ಅನ್ಸಿರೋದು ಕ್ಯಾಮ್ರಾ ಹತ್ರ ಬಂದಾಗ ಹಾಗೆ ಅನ್ಸಿರ್ಬೋದು, ಚೆನ್ನಾಗಿ ಕಾಣ್ತಾರೆ ಇರ್ಬೋದು. ಬಟ್ ಅದು ಚೆನ್ನಾಗಿ ಕಾಣಿಸಿಲ್ಲ ಅಂದಿದ್ದಕ್ಕೆ ನೆಕ್ಸ್ಟ್ ವೀಕ್ ಬರೋದು ಅಪ್ಪ ಇದೇನ್ ಸಖತ್ತಾಗಿದೆ ಅನ್ನೋ. So I think there's a dip that is there everywhere.
ಅದೇ ಅಲ್ಲ, but Costumes ವಿಚಾರ ನನ್ನ ನಾನು ಕೇಳಿದ್ದು, ಪ್ರಿಯಾ ಅವರೆಲ್ಲ ಪ್ರೋಗ್ರಾಮ್ ನೋಡಿ ನಿಮಗೇನಾದ್ರು ಕಾಂಪ್ಲಿಮೆಂಟ್ಸು ಕಾಮೆಂಟ್ಸು ಈ ಥರ ಮಾಡಿ ಅಥವಾ
ಇಲ್ಲ ಮೇಡಮ್, ಬಿಗ್ ಬಾಸ್ ಅನ್ನೋ ವಿಚಾರ ಬಂದಾಗ ಅವ್ರು ಯಾರು ನನ್ನ ಹತ್ರ ಏನು ಡಿಸ್ಕಸ್ ಮಾಡಕ್ ಹೋಗಲ್ಲ, because ನಾನು ಅದನ್ನ ಡಿಸ್ಕಸ್ ಮಾಡಕ್ ಬಿಡಲ್ಲ. ಅದು ಫಸ್ಟ್ ಇಂದ ಒಂದು ಬಂದ್ಬಿಟ್ಟಿದೆ.
ಹ್ಮ್
ಸೊ they all understand. ಏನಾಗುತ್ತೆ, ಪ್ರಿಯಾ ಅವ್ರು ಇರ್ಲಿ, ನನ್ನ ಮಗಳಿರ್ಲಿ, ನಮ್ಮ ತಾಯಿ ಎಸ್ಪೆಷಲಿ ತುಂಬಾ ಫಾಲೋ ಮಾಡ್ತಾರೆ. And Priya also she follows everything. But ಅವರು ಏನಕ್ಕೆ ನನ್ನ ಹತ್ರ ಡಿಸ್ಕಸ್ ಮಾಡಲ್ಲ ಅಂದ್ರೆ ಅವ್ರ ಒಪಿನಿಯನ್ ನನ್ನ ಮೇಲೆ ರಬ್ ಆನ್ ಆಗಬಾರ್ದು.
ಹ್ಮ್
It's a very unbiased program. ಅಲ್ಲಿ ಏನಾದ್ರು ಸಿನಿಮಾ ಹೇಳ್ತಾರೆ, ಈ ಸಿನಿಮಾ ಈ ಸೀನ್ ಇಷ್ಟ ಆಗ್ಲಿಲ್ಲ, ಈ ಸಿನಿಮಾ ಚೆನ್ನಾಗಿಲ್ಲ, ಇದು ಅದ್ಭುತವಾಗಿ, ಇದು ಯಾಕೆ ಮಾಡಕ್ ಹೋದೆ, ಇದು ವರ್ಕ್ ಆಗಲ್ಲ. ಬಟ್ ಇದು when it is like this, and trust me, ನನ್ಕಿನ್ನ ಕಷ್ಟ ಅವ್ರಿಗೇನು ಆಕ್ಚುಲಿ ಹೇಳ್ದೇ ಇರೋದು. ಮನ್ಸಿಗೆ ಬಂದಿದ್ದು ಹೇಳ್ಬೇಕು, ಬಟ್ ಹೇಳ್ದೆ ಇರಕ್ಕಾಗಲ್ಲ. ಸೊ ನಾನೇನ್ ಮಾಡ್ತೀನಿ, ಬಿಗ್ ಬಾಸ್ ಅಂತ ಬಂದಾಗ ನಾನು ಯಾರ ಜೊತೆನೂ ನೋಡಲ್ಲ ಮೇಡಮ್.
ಹ್ಮ್
ಅವ್ರು ಏನ್ ಹೇಳಿದ್ರು, ಅಂಡ್ ಫಸ್ಟಿಗೆ ಒಂಚೂರು ನಮ್ಮ ತಾಯಿ ಹೇಳೋರು, ಇವರು ಹೇಳೋರು, ಬಟ್ ಈಗ ಯಾರು, because they understand the intensity behind that. ಅದೇನಾಗುತ್ತೆ, ಈಗ ಒಂದು ಅಭಿಪ್ರಾಯ ರಬ್ ಆನ್ ಆಗೋದು ಬಹಳ ಈಸಿ.
ಹ್ಮ್
They understand that. ಅವ್ರು ಏನು ಹೇಳಕ್ ಹೋಗಲ್ಲ. ಬಹುಶಃ ಕೆಲವು ಟೈಮ್ ನಾನು ಮಾತಾಡಿದಾಗ ಕೆಲವು ಹೇಳ್ತಾರೆ, ನೀನ್ ಸ್ವಲ್ಪ ಕೋಪ ಜಾಸ್ತಿ ಮಾಡ್ಕೊಂಡೆ ನೀನು, but then they understand why I did it, ಬಿಟ್ಬಿಡ್ತಾರಲ್ಲ.
ಹ್ಮ್ ಬಟ್ ನೀವು ಕುಕ್ ಮಾಡ್ತಾ ಇದ್ರಲ್ಲ, ಅದು ತುಂಬ ಚೆನ್ನಾಗಿತ್ತು, ನಮಗೆಲ್ಲ ಇಷ್ಟ ಆಗ್ತಾ ಇತ್ತು. ಕುಕ್ ಮಾಡಿ ಯಾರನ್ನಾದ್ರೂ ಕರಿತಿದ್ರಿ. ಯಾವತ್ತಾರು ಒಬ್ಬ ಜರ್ನಲಿಸ್ಟು ನನ್ನಂಥವ್ರನ್ನ ಕರೀರಿ ಅಂತ ನಂಗೆ ಆಸೆ ಇದೆ. ಯಾಕೆಂದ್ರೆ ಕುಕ್ಕಿಂಗ್ ಅಂದ್ರೆ ನಂಗೆ ತುಂಬಾ ಇಷ್ಟ. ಆಮೇಲೆ ನೀವು ಎಷ್ಟು ವೆರೈಟಿ ಮಾಡ್ತೀರಾ, ನಮ್ಮನ್ನೆಲ್ಲ ನೀವು ಕರೆಯೋದಿಲ್ಲ. ಎಷ್ಟು ವರ್ಷ ನಾವು ನಿಮ್ಮ ಜೊತೆ ಇಲ್ವಾ?
ಇದು ಪ್ರಶ್ನೆ ಅಂದ್ರೆ
ನಾನು ಬಂದು ತರ್ಟಿ ಫೈವ್ ಇಯರ್ಸ್ ಆಯ್ತು ಈ ಫೀಲ್ಡ್ಗೆ. ನೀವು ಒಂದಿನ ನನ್ನ ಬಿಗ್ ಬಾಸ್ ಕುಕ್ಕಿಂಗಿಗೆ ಕರೀಲಿ ಅಂತ ತುಂಬ ಆಸೆ ಇದೆ.
ಮೇಡಮ್, ನೀವು ಇದು ಹೇಳಿದ್ರಲ್ಲ, ಖಂಡಿತ ಕರೆದು ನಾನು ಮಾಡ್ತೇನೆ, ಇದು ನನ್ನ ಮಾತು.
ಒಂದು ಡಿಶ್ ಮಾಡಿಕೊಡ್ಬೇಕು ನನಗೆ.
ನೀವು ಡಿಶ್ ಮಾಡಿದ್ರೆ ವೆರೈಟಿ ಹೆಂಗ್ ಮಾಡ್ತೀನಿ ಅಂತ ಹೆಂಗ್ ಗೊತ್ತಾಗತ್ತೆ?
ಹೌದು ಸರಿ ಸರಿ.
ವೆರೈಟಿ ಮಾಡೋಣ ಬನ್ನಿ. ಇದು ಇದು ನೀವು ಕೇಳಿದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಮ್ಯಾಮ್, ನಿಮ್ಮೊಬ್ಬರಿಗೆ ಆದ ತಕ್ಷಣ ಇವಾಗ ಅಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ನೋಡಿದ್ರು ನಮಗೆ ಕರೀಲಿಲ್ಲ ಅಂತ.
Thank you so much.
ಸೊ ಸರ್, ಹಿರಿಯರೇ, ನಮಗೂ ಅಷ್ಟೇ.
So this uh, to Mister Alok.
So I I definitely I think
So Mister Alok.
ನೀವು ಹೇಳಿದ್ correct madam.
ಹಾಂ, Tunga Tunga Renuka Chitra magazine.
I think one of the one of the days. Yes madam ಅಂತಾನೆ ಕರೀತಾರೆ. ಸೊ ನಾನು one of the days, maybe next year or something, ನನ್ನ ನನ್ನ ಕೈ ಅಡುಗೆ ನನಗೆ ನೀವು ಎಷ್ಟು ಜನ ಗೊತ್ತಿಲ್ಲ ಮೇಡಮ್, ನನ್ನ ಮಾಧ್ಯಮಕ್ಕೆ ನಾನು ಮಾಡ್ಕೊಡ್ತೀನಿ ಮೇಡಮ್.
ಹ್ಞೂ, ಹೆಂಗೆ ಕೇಳಿರೋದು ನಾನು first.
ಒಂದು This is
Super sir, such a sweet gesture ಅದು. ಅದ್ರ ಮೂಲಕ ಕೇಕ್.